ಒಂದು ಬಹಳ ಸಂತೋಷ ಅಂತಂದ್ರೆ ಫಾರ್ the first time ನನ್ಗನ್ಸೋದು ಎರಡೂ ಪಕ್ಷಗಳು ಸಮಾನವಾಗಿ ಆಲೋಚನೆ ಮಾಡಿವೆ ಅಂತ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದ್ರೆ, ಸಹಜವಾಗಿ ಭಾಜಪ ಯಾವತ್ತೂ ಹಿಂದುತ್ವದ ವಿಚಾರವಾಗಿ ಮಾತನಾಡ್ತಾ ಇರುವಂತ ಪಕ್ಷ. ಅವರು ಇಲ್ಲಿ ಅನ್ಯಾಯ ನಡೀತಿದೆ ಅಂತ ಹೇಳೋದು ಸಹಜ. ಆದರೆ ಯಾರು ಡಿ ಸಿ ಎಂ ಆಗಿದ್ದಾರೋ ಡಿ ಕೆ ಶಿವಕುಮಾರ್ ಅವರು ಪ್ರತ್ಯಕ್ಷವಾಗಿ ಹೇಳಿಬಿಟ್ರು, ಇಲ್ಲೊಂದು ಭಯಾನಕವಾದ ಷಡ್ಯಂತ್ರ ಇದೆ, ಅದು ನನಗೆ ಗೊತ್ತಿದೆ, ನಾನು ಅದನ್ನು ಹೊರಗೆ ಹಾಕ್ತೀನಿ ಸಮಯದಲ್ಲಿ ಅಂತವ್ರು ಇತ್ತೀಚೆಗೆ ಕೊಟ್ಟಿರುವಂಥ ಹೇಳಿಕೆ ನೋಡಿದಾಗ ಇದರ ಹಿಂದೆ ಇರುವಂಥ ಷಡ್ಯಂತ್ರವನ್ನು ಬಯಲಿಗೆಳಿಬೇಕಾದಂಥ ಅಗತ್ಯ ಇದೆ ಅಂತ. ಮತ್ತು ಇದು ಒಂದೆರಡು ದಿನಗಳ ಕಾಲದ ಪ್ರಯತ್ನ ಅಲ್ಲ, ಸರಿಸುಮಾರು ಹತ್ತು ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ಒಂದು ದೇವಸ್ಥಾನದ ಪ್ರಿಮೈಸಸ್ ಅನ್ನು ಹಾಳು ಮಾಡುವಂತ, ಅಲ್ಲಿನ ವ್ಯಕ್ತಿಗಳ ಮೇಲೆ ಕಪ್ಪು ಚುಕ್ಕೆ ಬರುವಂತೆ ಮಾತನಾಡುವಂತ ಮತ್ತು ಬಾಯಿ ತೆಗೆದ್ರೆ ಹೊಲಸು ಮಾತನಾಡುವಂತ ಕೆಲವು ಜನಗಳು ಸೇರಿಕೊಂಡು ಹಿಂದೂ ಧರ್ಮದ ಅಥವಾ ಹಿಂದೂ ಧರ್ಮೀಯರ ಶ್ರದ್ಧೆಯನ್ನ, ಆಸ್ಥೆಯನ್ನ ನಾಶ ಮಾಡುವಂತ ಈ ಪ್ರಯತ್ನ ಏನ್ ಮಾಡಿದ್ದಾರೆ, ಅದಕ್ಕೆ ನನ್ಗನ್ಸುತ್ತೆ ಕಾಂಗ್ರೆಸ್ ಕೂಡ ಅದನ್ನು ಒಪ್ಕೊಂಡಿದೆ. ಇದನ್ನ ಸ್ವತಃ ಕಾಂಗ್ರೆಸ್ಸಿನ ಕೆಲವು ಮಂತ್ರಿಗಳು ಹೇಳಿದ್ದಾರೆ, ನಾವು ಒತ್ತಡಕ್ಕೆ ಬಿದ್ದು ಎಸ್ ಐ ಟಿ ಕೊಡಬೇಕಾಗಿ ಬಂತು ಅಂತ. ಯಾರ ಒತ್ತಡ? ಯಾರ ಒತ್ತಡಕ್ಕೆ ಸರ್ಕಾರ? ಸಿದ್ದರಾಮಯ್ಯನವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಯಾರ ಒತ್ತಡಕ್ಕೂ ನಾವು ಒಳಗಾಗೋದಿಲ್ಲ. ಹಾಗಿದ್ಮೇಲೆ ಒತ್ತಡ ಯಾರದ್ದಿತ್ತು ಅವ್ರದ್ದು ಅನ್ನೋದು ಕೂಡ ಈಗ ಸಿದ್ದರಾಮಯ್ಯನವರು ಉತ್ತರಿಸಬೇಕು. ಇನ್ನು ಎರಡನೇದು, ಸ್ವತಃ ಡಿ ಸಿ ಎಂ ಎ ಹೇಳಿರೋದ್ರಿಂದ ಇದರ ಹಿಂದೆ ಷಡ್ಯಂತ್ರ ಇದೆ ಅಂತ ನನ್ಗನ್ಸುತ್ತೆ. ಇಷ್ಟು ಗುಂಡಿಗಳನ್ನು ತೆಗೆದು ಅಲ್ಲಿ ಏನೂ ಸಿಗದೆ ಹೋದಾಗ, ಬರೀ ಗುಂಡಿಗಳನ್ನು ತೆಗೆದಿದ್ದಷ್ಟೇ ಅಲ್ಲ, ಅದಕ್ಕೆ ಗ್ರೌಂಡ್ ಬ್ರೇಕಿಂಗ್ ಟೆಕ್ನಾಲಜಿನೆಲ್ಲ ತೆಗೆದುಕೊಂಡು ಬಂದು ಅದನ್ನೂ ಕೂಡ ಪ್ರಯತ್ನ ಮಾಡಿ ನೋಡಿದಾಗಲೂ ಕೂಡ ಏನೂ ಸಿಗದೆ ಹೋಗಿರೋದ್ರಿಂದ ಈ ತರದ ಆರೋಪಗಳನ್ನ ಮಾಡಿದವರನ್ನ ವಿಚಾರಣೆಗೊಳಪಡಿಸಬೇಕು ಮತ್ತು ಇಷ್ಟೂ ದಿನಗಳಿಂದ ಇದರ ಹಿಂದೆ ಇದ್ದಂತ ಎಲ್ಲದರ ತನಿಖೆ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್ I ಟಿಯನ್ನು ರದ್ದು ಮಾಡಬೇಕಾ ಅಥವಾ ಏನು ಸರಿ ಕಂಟಿನ್ಯೂ ಮಾಡಬೇಕಂತ?
ಎಸ್ ಐ ಟಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕೆ ಅಂತಂದ್ರೆ ನೀವು ಎಸ್ ಐ ಟಿನ ಯಾಕೆ ಕಂಟಿನ್ಯೂ ಮಾಡಿದ್ರು ಅದ್ರ ಉದ್ದೇಶನೇ ಮುಗೀತು. ಈಗ ಶವಗಳನ್ನ ಹೂತಿದ್ದೀನಿ ಅಂತ ಹೇಳೋನೇನಾದ್ರೂ ನಾಳೆ ಈ ಶವಗಳನ್ನ ಮಂಗಳೂರಿನಲ್ಲಿ ಹೂತಿದ್ದೀನಿ ಅಂತ ಕರೆದ್ರೆ ಎಸ್ ಐ ಟಿನವ್ರು ಮಂಗಳೂರಿಗೆ ಹೋಗ್ಬೇಕಾ? ಈ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು ನನಗೆ. ಎಸ್ ಐ ಟಿಗೆ ಅವನು ಎಲ್ಲಾದ್ರೂ ತೋರಿಸ್ತಾನೆ, ನಾನು ನದಿಯ ಮಧ್ಯಭಾಗದಲ್ಲಿ ತೆಗೆದುಕೊಂಡೋಗಿ ಹೂಳ್ತಾ ಇದ್ದೆ ಅನ್ನುವಂಥದ್ದನ್ನು ಹೇಳ್ತಾನೆ. ನದಿಯ ಮಧ್ಯಭಾಗಕ್ಕೆ ಎಸ್ ಐ ಟಿ ಹೋಗ್ಬೇಕಾ ಇನ್ನೊಂದು ಪ್ರಶ್ನೆ. ಎಸ್ ಐ ಟಿ ಯಾವುದಕ್ಕೋಸ್ಕರ ರಚನೆ ಆಗಿತ್ತು ಅಂದ್ರೆ ಹದಿಮೂರು ಬಾ ಜಾಗಗಳನ್ನ ನಾವು ಏನ್ ತೋರಿಸಿದ್ನೋ ಅಲ್ಲಿ ನಾನು ಹೂತಿದ್ದೀನಿ ಅಂತ ಹೇಳಿದ್ದು ಅದು ಮುಗಿಬೇಕಿತ್ತು. ಆದ್ರೆ ಇವತ್ತು ಹದಿನೇಳು ಹದಿನೆಂಟು ನನ್ಗೆ ಗೊತ್ತಿರೋ ಪ್ರಕಾರ ನಾನು ಅದನ್ನ ಫಾಲೋ ಮಾಡೋದು ಬಿಟ್ಬಿಟ್ಟೆ. ಯಾಕೆ ಅಂತಂದ್ರೆ ದಿನ ಬೆಳಗಾದ್ರೆ ಎಸ್ ಐ ಟಿನವ್ರು ಒಂದ್ ಕಡೆಗೆ ಹೋಗ್ತಾರೆ, ಅಗಿಲಿಕ್ಕೆ ಶುರು ಮಾಡ್ತಾರೆ, ಅಲ್ಲಿ ಸಿಗೋದಿಲ್ಲ ಅಂತ ನೀವುಗಳೇ ರಿಪೋರ್ಟ್ ಮಾಡ್ತೀರಾ. ಇದೊಂದು ಎಷ್ಟು ದಿನಗಳ ಕಾಲ ನಡಿಬೇಕು? ನಾವು ಕಟ್ಟಿದ ತೆರಿಗೆ ಹಣವನ್ನ ಈ ರೀತಿ ಸುಳ್ಳು ಆರೋಪ ಮಾಡೋರಿಗೋಸ್ಕರ ಖರ್ಚು ಮಾಡಬೇಕಾ ಎನ್ನುವ ಪ್ರಶ್ನೆಯನ್ನ ರಾಜ್ಯದ ಜನತೆ ಕೇಳಬೇಕು. ಹೀಗಾಗಿ ಎಸ್ ಐ ಟಿಯನ್ನ ಏನ್ ಮಾಡಬೇಕು, ಹೇಗೆ ಅದನ್ನ ರದ್ದು ಮಾಡಬೇಕು ಅನ್ನೋದನ್ನ ನಿಲ್ಲಿಸಬೇಕು ಅನ್ನೋದನ್ನ ತಕ್ಷಣವೇ ಸರ್ಕಾರ ನಿರ್ಣಯ ತೆಗೆದುಕೋಬೇಕು ಅಂತ ನನಗನ್ಸುತ್ತೆ.
ವಿಜೇಂದ್ರ ಅವರು ಭೇಟಿ ಮಾಡಿ ಮಾತಾಡಿದ್ರು.
ಈ ಧರ್ಮ ಅವರು.
ಅಲ್ಲ, ಇದು ಒಳ್ಳೇದು. ಹಿಂದೆ ಯಾವತ್ತೂ ಆಗಬೇಕಾಗಿದ್ದು ತಡವಾಗಿ ಆದರೂ ಆಯ್ತು ಅನ್ನೋದು ನನಗೆ ಸಂತೋಷದ ಸಂಗತಿ. ನಾನು ಕಳೆದ ಒಂದು ದಶಕದಿಂದಲೂ ಕೂಡ ಈ ಹೋರಾಟದಲ್ಲಿ ಅಥವಾ ಈ ಚಿಂತನೆಯಲ್ಲಿರೋದ್ರಿಂದ ನಾನು ಅದನ್ನು ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀನಿ. ಯಾವತ್ತೋ ಇದಕ್ಕೆ ಸಪೋರ್ಟ್ ವ್ಯಾಪಕವಾಗಿ ಸಿಗಬೇಕಿತ್ತು. ಆದರೆ ಇವತ್ತು ಇಡೀ ರಾಜ್ಯದ ಜನತೆ ಎಚ್ಚೆತ್ತಿರೋದು ನೋಡಿದ್ರೆ ಇದು ಸರ್ಕಾರ ಎಸ್ ಐ ಟಿಯ ಈ ರಿಪೋರ್ಟ್ ಅನ್ನ ಕೂಡಲೇ ಹೊರಗೆ ತಂದು ಎಸ್ ಐ ಟಿನ ರದ್ದು ಮಾಡದಿದ್ರೆ ಇಡೀ ರಾಜ್ಯದಲ್ಲಿ ಈ ಕುರಿತಂತೆ ದೊಡ್ಡ ಆಂದೋಲನಗಳಾಗೋದ್ರಲ್ಲಿ ಯಾರಿಗೂ ಅಚ್ಚರಿ ಇಲ್ಲ. ಯಾಕೆಂದ್ರೆ ದಿನ ಬೆಳಗಾದ್ರೆ ಹಿಂದೂ ಧರ್ಮಕ್ಷೇತ್ರಗಳ ಕುರಿತಂತೆ ಮಾತನಾಡುವಂತ, ಮತ್ತು ಹಿಂದೂ ಧರ್ಮ ಪುರುಷರ ಕುರಿತಂತೆ ಅವಹೇಳನಕಾರಿಯಾಗಿ ಮಾತನಾಡುವಂಥವ್ರ ಕುರಿತಾಗಿ ಇನ್ನು ಜನ ಬೀದಿ ಬೀದಿಯಲ್ಲಿ ದಂಗೆ ಏಳುವಂತ ಸ್ಥಿತಿ ನಿರ್ಮಾಣವಾದರೆ ಸಿದ್ದರಾಮಯ್ಯನವರೇ ಹೊಣೆ ಆಗ್ಬಿಡ್ತಾರೆ. ಅದಕ್ಕೆ ಅವರು ತಕ್ಷಣವೇ ನಿರ್ಣಯ ತೆಗೆದುಕೊಳ್ಬೇಕು. ಇಂಥ ವಿಚಾರಗಳಿಗೆಲ್ಲ ಮೀನಾಮೇಷ ಎಣಿಸ್ತಾ ಕೂತ್ಕೊಳ್ಳೋದು ಒಳ್ಳೇದಲ್ಲ. ನನಗೆ ಎಸ್ ಐ ಟಿ ಮಾಡ್ತಾ ಇರುವಂತ ರೀತಿ ನೋಡಿದ್ರೆ, ಸಿದ್ದರಾಮಯ್ಯನವರ ಏನು ಈ ಈ ನಿಧಾನಗೊಳಿಸುವಂತ ಈ ಸ್ಥಿತಿಗತಿಯನ್ನು ನೋಡಿದ್ರೆ ನಂಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಇಡೀ ಧರ್ಮಸ್ಥಳದಲ್ಲಿ ಹೂತು ಅಗದು ತೆಗೆದು ಒಂದಾದ್ರೂ ಹೆಣ ಹುಡುಕ್ಬಿಡೋಣ ಅನ್ನುವಂಥ ಧಾವಂತಕ್ಕೆ ಎಸ್ ಐ ಟಿ ಬಿದ್ದಿದೆ ಅಂತ ಅನ್ಸುತ್ತೆ ನನಗೆ. ಅಕಸ್ಮಾತ್ ಇದನ್ನು ಅವ್ರು ನಿಲ್ಲಿಸ್ತಿಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಉಂಟಾಗಬಹುದಾಗಿರುವಂತ ದಂಗೆಯಂತ ಸಿಚುಯೇಷನ್ಸ್ಗಳಿಗೆ ಸರ್ಕಾರವೇ ಕಾರಣವಾಗುತ್ತೆ ಅನ್ನೋದು ದುರಂತಕಾರಿ ಸಂಗತಿಯಾಗುತ್ತೆ.
ಸಮಾವೇಶ ಏನಾದರೂ ಮಾಡ್ತಾ ಇದ್ದಾರೆ ಸರ್? ಅಲ್ಲೇನಾದರೂ ಹಿಂದೂ ಸಮಾವೇಶ ಏನಾದ್ರು?
ಅಫ್ಕೋರ್ಸ್ ಎಲ್ಲ ಕಡೆ ನಡೀತಾ ಇದೆ. ಇವತ್ತು ಹುಬ್ಳಿನಲ್ಲಿ ನಾನು ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದೀನಿ. ಎರಡು ದಿನ ಬಿಟ್ಟು ನಾನು ಹೊನ್ನಾವರದಲ್ಲಿ ಭಾಗಿಯಾಗ್ತೀನಿ. ಬೆಂಗಳೂರಿನಲ್ಲಿ ಕಾರ್ಯಕ್ರಮಗಳು ನಾಳೆ ನಡೆಯುತ್ತೆ. ಹೀಗೆ ಭಿನ್ನ ಭಿನ್ನ ಸ್ಥಳಗಳ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲೆಲ್ಲಿ ನನಗೆ ಸಾಧ್ಯವಾಗುತ್ತೋ ನಾನು ಕೂಡ ಭಾಗಿಯಾಗ್ತೀನಿ.
Thank you sir.